ಅಲ್ಲಿಂದ ಬಂದು ಈ ಮಣ್ಣು ಹೆಂಟೆಗಳೆಲ್ಲ ನೋಡ್ತಿದ್ವಿ ಈಗ, ಓಕೆನಾ? ಈಗ ಇಲ್ಲಿ ಬಂದು ನೋಡು, ಇಲ್ಲೊಂದು ಬಲಿಪೀಠ ಇದೆ,
ಇಲ್ಲ, ತಂದು ಹಾಕಿದ್ದೀವಿ.
ತಂದು ಹಾಕಿದ್ದ
ಹ್ಮ್.
ಏನೋ ಒಂದು ಕಲ್ಲಪ್ಪ, ಯಾರಿಗ್ ಗೊತ್ತು ಇಲ್ಲಿ ಏನ್ ನಡೆದಿತ್ತು ಏನಾಗಿತ್ತು. ಹಾ ನೋಡೋಣ ಬಾ, ಕೆಳಗೆ ಹೋಗೋಣ. ಹಾ ಕಾಡಂದ್ರೆ ಭಯಾನಕ ಕಾಡಾಗಿದೆ. ಇಲ್ಲಿ ನಾವು ಗದ್ದೆ ಸೈಡ್ ಬಂದ್ವಿ ಕಣಷ್ಟೇ.
ದಾರಿ ಇದೆ ಹಂಗೆ ಹೋಗ್ಬರೋಣ.
ಹೆಂಗೆ?
ಆ ದಾರಿ
ಏ ಆ ದಾರಿ ಸುಮ್ಮನೆ ಕಣ, ಅದು ಗದ್ದೆ ಹೋಗುತ್ತೆ ಅದು. ಅದು ಹೋಗಿದ್ವಲ್ಲ.
ಇನ್ನೂ ಸ್ವಲ್ಪ ಏನೋ ಸಿಗ್ಬೋದು ಏನೋ ಅವಕಾಶ.
ಇನ್ನೂ ಸ್ವಲ್ಪ ಸಿಗ್ಬೇಕಂದ್ರೆ ಕಾಡು ಸವರ್ಬೇಕಷ್ಟೇ.
ಕರಿಬೇಕು ಕರಿಬೇಕು
ಹಾ ಹೌದು, ಕಾಡು ಸರಿಯಾಗಿ ಕಡಿಬೇಕು ನೀನು.
ಅದಲ್ಲ ಕೆರೆ ಹಿಂದೆ.
ಹಾ ಏ ಕೆರೆ ಅಂದ್ರೆ ಚೂರು ನೋಡೋಣ, ಅಲ್ಲೇನಾರು ಇರ್ಬೋದು. ಅಲ್ಲಿ ಮತ್ತೆ ಸಂಖ್ಯೆ ನಾವು ಬಾವಿ ನೋಡಿದ್ ನೆನಪಿದ್ವಿ ನಿಂಗೆ? ಒಂದ್ ಎರಡ್ ಮೂರು ಬಾವಿ ನೋಡಿದ್ವಿ ಅವಾಗ. ಈ ತರದ ಒಂದಲ್ಲ ಸುಮಾರು ನೋಡಿದ್ವಿ.
ಈಗ ಈ ಮಣ್ಣಿನ ದಂಡೆ ಉಂಟು, ಈ ಮಣ್ಣಿನ ದಂಡೆ ಅಲ್ಲಿಂದ ಉಂಟು, ಹೌದಾ?
ಹ್ಮ್ ಹೌದು
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಹಿಂಗೆ ಹೋಗಿದೆ, ಹೌದಾ?
ಹೌದು, ಇದು ರೋಡ್ ಆಮೇಲೆ ಆಗಿರುತ್ತೆ ಇವಾಗ.
ವೇಟ್ ವೇಟ್, ಆ ದಂಡೆ ನೋಡು, ದಂಡೆ ಸುಮಾರು ಮುಂದುವರೆಗೆ ಹೋಗಿದೆ.
ಇದೊಂದು ಕವರ್ ಮಾಡು ಬಾ ಇಲ್ಲಿ. ಇಲ್ಲಿ ಬಾ ಇಲ್ಲಿ ಕವರ್ ಮಾಡು.
ಹಾ ಏನು
ಸತ್ತೋಗಿರೋದು ಅಲ್ಲೇ ಮೊಳಕೆ ಬಿಟ್ಟು, ಮೊಳಕೆ ಪೊರೆ ಬಿಟ್ಟು.
ಓ ಬಾಡಿ ಒಳಗೆ ಏನು ಇಲ್ವಾ? ಹ್ಞೂ
ನಿಮ್ದು ಫೋಕಸ್ ಸಿಸ್ಟಮು ಮಾರಾಯ, ನಾನೇ ಮಾಡ್ಕೊಡ್ತೀನಿ ಬೇರೆ.
ನಿಂದೆಲ್ಲ ಗೂಗಲ್ ಪಿಕ್ಸಲ್ ನಲ್ವತ್ತೈವತ್ತು ಸಾವಿರದ.
ಎಂತ ದಂಡೆ ಎತ್ತರ ಇದೆ ಅಂತನಾ?
ಏ ಆಯ್ತು ಕಣ, ಫೋಕಸ್ ಆಯ್ತು. ಅದ್ರೊಳಗೆ ಏನಿಲ್ಲಲ್ಲ.
ಹ್ಮ್
ಓ ವಿಡಿಯೋ ಮಾಡ್ತಿದ್ಯಾ?
ಸ್ವಲ್ಪ ಸತ್ಯ.
ಬಿಡ, ಆ ಥರ ಎಷ್ಟು ಬೇಕು ನಿಂಗೆ.
ಹಿಂಗೆ ಹೋದ್ರೆ ಹೊಳೆ
ಹಿಂಗೋದ್ರೆ ಒಂದು ತುಂಗಾ ನದಿ ಹೊಳೆ ಸಿಗುತ್ತೆ.
ಹೋಗೋಣ.
ಅಲ್ಲ ಸುಮುಖ, ಇಲ್ಲೇನೋ ಅಂದ್ಮೇಲೆ ಎಂತ
ಅದೇ ಪೆಟ್ಲಕಾಯಿನಾ?
ಅಲ್ಲ, ಪೆಟ್ಲಕಾಯಿ ಚಾನ್ಸೇ ಇಲ್ಲ ಇದು ಈ ಸೀಸನ್. ಪೆಟ್ಲಕಾಯಿ ಪೆಟ್ಲಕಾಯಿ ಈ ಸೀಸನ್ ಬಿಡಲ್ಲ.
ಒಟ್ಟು ಒಂದು ದಂಡೆ ಇದೆ ಕಣ ದೇವಸ್ಥಾನ ಸುತ್ತಲಲ್ಲ, ಕಂಪ್ಲೀಟ್ ಒಂದು ದಂಡೆ ಇದೆ. ಬಟ್ ದಂಡೆ ಮಧ್ಯದಲ್ಲಿ ರೋಡ್ ಮಾಡಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಅದು ನೋಡಿ, ಇಲ್ಲೂ ಕಲ್ಲುಗಳು ನೋಡಿ ಎಷ್ಟಿದೆ ಇನ್ನು. ಏ ಇದು ನೋಡ ಕಲ್ಲು
ಅವೆಲ್ಲ ಹೆಂಗ್ ಗೊತ್ತಾ, ಗೋಡೆ ಫೌಂಡೇಶನ್ ಅವೆಲ್ಲ.
ಅಲ್ಲ,
ಹ್ಮ್ ಅವಾಗ ಹಂಗೆ ಇದ್ದೇ ಬಳಸ್ತಿದ್ರು.
ಎಷ್ಟೆಷ್ಟು ಅಲ್ಲ ಕಲ್ಲು ಕಲ್ಲು ದಿಮ್ಮಿ ನೋಡಿ ಯಾವ ರೇಂಜಲ್ಲಿದೆ ಇವೆಲ್ಲ. ಎಂಥ ಫೌಂಡೇಶನ್ಗೆ ತುಂಬಿಸ್ತಿದ್ರು ಮಾರಿ ಇವೆಲ್ಲ. ಮೇಲೂ ಒಂದು ಕಟ್ಟೆ ಕಾಣುತ್ತೆ ನೋಡಿದ್ಯಾ?
ಹ್ಮ್ ಹ್ಮ್ ಅದೇ ನಂಗೇನೋ ಅದು ಒಂಥರ ಈ ಈ ಕೋಟೆ ಗೋಡೆ ಇರುತ್ತಲ್ಲ, ಆ ಥರ ಗೋಡೆ ಇತ್ತು ಒಂದು ಹೊರಗಡೆ ಅಂತ ಅನ್ಸುತ್ತೆ.
ಹಾಂ ಹಾಂ ಅಲ್ವಾ?
ಯಾಕಂದ್ರೆ ನಮ್ಮ ಕಿಗ್ಗ ದೇವಸ್ಥಾನದಲ್ಲಿ ಅದೇ ಇದೆ ಒಂದು ಗೋಡೆ ಇದೆ.
ಅಲ್ಲ, ಕಿಗ್ಗದಲ್ಲಿ ಒಂದು ಹೇಳ್ತಾ ಇದ್ರು ಮುಂಚೆ ಗೊತ್ತಾ, ಅಲ್ಲಿ ಫ್ರಂಟ್ ಸೈಡು ಒಂದು ಮಣ್ಣಿಂದು ಮಂಟಪ ಇತ್ತಂತೆ, ಅದು ಬಿದೋ ಬಿಡ್ತಂತಲ್ಲ.
ಹ್ಮ್ ಹ್ಮ್ ಹೌದೌದೌದು. ಅಲ್ಲ, ಸುತ್ತ ಒಂದು ಮಣ್ಣಿನ ಗೋಡೆ ಇದೆ ಗೊತ್ತಾ ನಿಮ್ಗೆ?
ಗೊತ್ತು ಗೊತ್ತು ಗೊತ್ತು. ಅಲ್ಲ, ಇನ್ನೊಂದೇನು ಗೊತ್ತಾ, ಓ ಇಲ್ಲೇನೋ ಇತ್ತು ಕಣ,
ಅದೇ ತರ.
ಇಲ್ಲೂ ಕಟ್ಟೆ ಇದೆ, ಇಲ್ಲಿ ಕಲ್ಲಿನ ಕನ್ಸ್ಟ್ರಕ್ಷನ್ ತುಂಬ ಇದೆ. ಸುಮುಖ ಸುಮುಖ, ಇಲ್ಲಿ ಯಾವುದೋ ಮನೆ ಇತ್ತೇನೋ. ಹಾ, ಫೌಂಡೇಶನ್ ಕಲ್ಲಿನ ಸೇಮ್ ಅಲ್ಲಿದ್ದ ಹೆಂಗಿತ್ತು ಹಂಗೆ ಇದೆ, ಕಂಪ್ಲೀಟ್ ಇದಿದೆ
ದೇವಸ್ಥಾನ ಇತ್ತಪ್ಪ ನಮ್ಗೆ.
ಸೇಮ್. ನೋಡಿ ಇಲ್ಲಿ ಈ ಕಲ್ಲು ಆಯ್ತಾ, ಹಂಗೆ ಒಳಗೆ ಬಂದು ಇಲ್ಲೊಂದು ಕಲ್ಲು ದಿಮ್ಮಿ ನೋಡು,
ಓ ಹೌದಲ್ಲ
ಸೇಮ್. ಇದು ಯಾವುದೋ ದಾರಿ ನೋಡಿ, ದಾರಿ ಮೇಲೆ ನಡ್ಕೊಂಡು ಹೋಗೋ ಥರ ಫೀಲ್ ಕೊಡುತ್ತೆ. ಎಲ್ಲೆಲ್ಲ ನುಗ್ಗೋದು. ದೇವರೇ ಶಿವನೇ ಶಂಭುಲಿಂಗ ಕಾಪಾಡಪ್ಪ. ಇದರಿಂದ ಮೇಲೆ ಏನು ಕಾಣ್ತಿಲ್ಲಲ್ಲ. ಹೋಗೋಣ ಹೋಗೋಣ, ಕಾಡಂದಿ ಹಿಂದಿ ಇದ್ದರೆ ಕಷ್ಟ. ಇದರಿಂದ ಮೇಲೆ ಏನಿದೆ ಗೊತ್ತಾಗ್ತಿಲ್ಲ,
ಸರ್, ಹಕ್ಕಿದು ಇದ ಗೂಡ.
ಹಂಗೆ ಕಾಣುತ್ತೆ. ಹಕ್ಕಿ ಕೂಡ ಇರ್ಬೇಕು ಕೂಡ ಮರೆಯ.
ಹಕ್ಕಿಗೂಡು ಹಕ್ಕಿಗೂಡು ಎಲ್ಲ ಕನ್ಸ್ಟ್ರಕ್ಷನ್ ಪ್ರೋಸೆಸ್ ಅಲ್ಲಿ ಇದೇನು. ಮಗ ಪ್ರಾಣಿಗಳು ನಡ್ಕೊಂಡು ಹೋಗುತ್ತೆ ಕಣ ಇದ್ರಲ್ಲಿ, ದನನೇನೋ ಇದೆಲ್ಲ ದನ ನಡೆಯೋ ಪ್ರಾಣಿಗಳು ನಡೆಯುವಂಥ ಜಾಗ.
ಇದು ಇಪ್ಪೆ ಮರ ಮತ್ತೆ ಇದು ಇಪ್ಪೆ ಇಪ್ಪೆ ಮರ.
ಹ ಅವ್ವ
ಹೂ, ಇಪ್ಪೆ ಹಣ್ಣಿದೆಯಲ್ಲ,
ಗೊತ್ತು ಗೊತ್ತು ಗೊತ್ತು.
ಬನ್ನಿ ತೋರಿಸಿ ತಿನ್ನೋಣ.
ತಿನ್ನು ನೋಡಿ, ಫಸ್ಟ್ ತಿನ್ನಿ, ಏನಾರು ಆಗಿಲ್ಲ ಅಂತ ನಂಗೆ ಕೊಡಿ.
ತಿನ್ನೋದು ಹಿಂಗೆ ಮರ್ತೋಗಿದೆ.
ಅದು ಎಳೆಯೋದೇನೋ, ಅದು ಎಳೆಯೋದೇನೋ ಹಿಂಗೆ ಎಳಿತಾರೆ ಕಣ.
ಇದಿನ್ನೂ ಹಣ್ಣಾಗಬೇಕಿತ್ತು ಕಾಯಿ.
ಹೌದಾ?
ಹ್ಞೂ ಸ್ಮೆಲ್ ನೋಡು.
ಅಪ್ಪ ಗಿಡ ಎಲ್ಲ ಕೆಳಗೆ ಬಿದ್ದಿದೆ ನೋಡು, ಕಿತ್ಕೊಂಬ.
ಇಪ್ಪೆ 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 ಹೂವು ನೋಡು.
ಹ್ಮ್
ತಿಂದಿದ್ದಿಲ್ಲ ನೀನು?
ಹಾಂ, ಇದ್ರದ್ದು ಹೋಗಲ್ವ ಎಂಥದ್ದು?
ಇಪ್ಪೆ
ಇಪ್ಪೆ. ಹಾಂ.
ಅಲ್ಲ ಇದು ಇಪ್ಪೆ ಸರಿ, ಇದು ಗಿಡ ಇದೆ ನೋಡ ಇಲ್ಲಾರ.
ನಾನು ಇನ್ನೊಂದು ಎರಡು ತಿಂಗಳು ಬಂದ್ಮೇಲೆ ಅಪ್ಪಂಗೆ ಹೇಳ್ಬೇಕು ತಗೊಂಬ ಅಂತ.
ಇದು ಕಡ್ದ್ರೆ ನೆಟ್ರೆ ಹಂಗೆ ಬರುತ್ತೇನಲ್ಲ, ಬರ್ಬೋದು ಅಂತ ಅನ್ಸುತ್ತೆ ನಂಗೆ ಯಾಕೋ.
ಇದಾ
ಹೌದಾ?
ದೊಡ್ಡ ಹಣ್ಣಿಲ್ಲ ಎಲ್ಲ ಚೂರು ದೊಡ್ಡ ಆಗಿದ್ರೆ ಸ್ವೀಟ್ ಇರ್ತಿತ್ತು.
ಕೆಲವೊಂದಲ್ಲ ಹಂಗೆ. ಹಾ,
ನಾನು ಸಿಎಂ.
ಈಗ ಮಾಡಿರೋದು ಎಷ್ಟು ವಿಡಿಯೋ ಬಂತು ಗೊತ್ತಿಲ್ಲ, ಅದೇ ಏನೋ ಕಟ್ಟಾಗತ್ತೆ, ಅದೇ ಏನೋ ರೆಕಾರ್ಡ್ ಮಾಡ್ಕೊಂತಿದೆ ಎಂತ ಅಂದ್ ಗೊತ್ತಾಗ್ತಿಲ್ಲ ಕಣ ಸುಮುಖ.